ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ಅದು ಶೋಷಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ನ್ಯಾಯಮೂರ್ತಿಗಳು ತಮ್ಮ ಅರ್ಹತೆಯಾದ ಆಧಾರದ ಮೇಲೆ, ತಮ್ಮ ಜ್ಞಾನದ ಆಧಾರದ ಮೇಲೆ ಇವತ್ತು ದೇಶದ ಒಂದು ಸರ್ವೋನ್ನತ ಹುದ್ದೆಗೆ ಏರಿರ್ತಕ್ಕಂಥ ಏನು ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾರೆ ಬಿ ಆರ್ ಗವಾಯಿ ಅವರು, ಅವರ ಮೇಲೆ ಶೂ ಎಸೆತ ಮಾಡಿರ್ತಕ್ಕಂಥ ವ್ಯಕ್ತಿ ಅವರು ಕೂಡ ಈ ಒಂದು ನ್ಯಾಯಾಂಗ ವಿಭಾಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ವಕೀಲರು. ಇದು ಬಹಳ ಕಳವಳಕಾರಿ ಕಳವಳಕಾರಿಯಾಗಿರ್ತಕ್ಕಂಥ ವಿಚಾರ. ಒಬ್ಬ ನ್ಯಾಯವಾದಿ, ಕಾನೂನನ್ನ ಗೌರವಿಸಬೇಕಾಗಿರ್ತಕ್ಕಂಥ ಒಂದು ಒಬ್ಬ ನ್ಯಾಯವಾದಿ ಈ ರೀತಿಯಾಗಿರ್ತಕ್ಕಂಥ ಕೃತ್ಯವನ್ನು ಮಾಡಬೇಕಾದ್ರೆ ಅದಕ್ಕೆ ಹಿನ್ನೆಲೆ ಆಗಿರ್ತಕ್ಕಂಥ ಪ್ರೇರಣಾ ಶಕ್ತಿ ಯಾವುದು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಒಬ್ಬ ವಕೀಲರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂ ಎಸೆತಕ್ಕಂಥ ಒಂದು ಕುಕೃತ್ಯಕ್ಕೆ ಏರ್ಬೇಕಾದ್ರೆ ಅವರಿಗೆ ಯಾವ ರೀ ಯಾವ ರೀತಿಯಾಗಿರ್ತಕ್ಕಂಥ ಮನೋಬಲ, ಯಾವ ರೀತಿಯಾಗಿರ್ತಕ್ಕಂಥ ಮಾನಸಿಕ ಧೈರ್ಯವನ್ನ ಕೊಟ್ಟಿರ್ತಕ್ಕಂಥ ಶಕ್ತಿ ಯಾವುದು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ. ಎರಡು ಸಾವಿರ ಹದಿನಾಲ್ಕರ ನಂತರದಲ್ಲಿ ಈ ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂತು, ಅವತ್ತಿಂದ ಇವತ್ತಿನವರೆಗೆ ನಿರಂತರವಾಗಿ ಭಾರತ ದೇಶದ ಸಂವಿಧಾನ, ಭಾರತ ದೇಶದ ಸಂವಿಧಾನಿಕ ಸಂಸ್ಥೆಗಳು ಇವೆಲ್ಲವುಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದಾಳಿ ಆಗೋದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸಂಸ್ಥೆ, ಸಾಂವಿಧಾನಿಕ ಸಂಸ್ಥೆ ಯಾವ ರೀತಿಯಾಗಿ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ ಅದನ್ನ ಗಮನಿಸಿದಾಗ ಅದರ ಹಿಂದಿರ್ತಕ್ಕಂಥ ಶಕ್ತಿ ಯಾವುದು ಅನ್ನೋದು ಸ್ಪಷ್ಟವಾಗಿ ಗೋಚರವಾಗ್ತದೆ. ಸಿಐಡಿ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಸಿಬಿಐ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಸಿಎಜಿ ಅಂತಕ್ಕಂಥ ಇನ್ನೊಂದು ಸಾಂವಿಧಾನಿಕ ಸಂಸ್ಥೆ ಅದು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ. ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಪ್ರಭಾವವನ್ನು ಬೀರಿ ಇವತ್ತು ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ಕೇಂದ್ರದ ನೇತೃತ್ವದ ಸರ್ಕಾರ ಮತ್ತೆ ಅದು ಅದರ ಹಿಂದಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಒಂದು ಕೋಮುವಾದಿ ಸಿದ್ಧಾಂತ ಇವತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆತಕ್ಕಂಥ ಕೆಲಸ ಏನಾದರೂ ನಡೆದಿದ್ರೆ ಅದರ ಹಿಂದೆ ಇರ್ತಕ್ಕಂಥ ಪ್ರೇರಣಾ ಶಕ್ತಿ ಈ ದೇಶದಲ್ಲಿ ಇರ್ತಕ್ಕಂಥ ಆತಂಕವಾದಿ ಸಂಘಟನೆ ಆರ್ ಎಸ್ ಎಸ್ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಡೆಸಿರ್ತಕ್ಕಂಥ ಕುಕೃತ್ಯ ಒಂದೆರಡಲ್ಲ, ಇವತ್ತು ದೇಶದ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಂಡು, ಕೇಂದ್ರ ಸರ್ಕಾರವನ್ನ ತನ್ನ ಸಿದ್ಧಾಂತದ ಹತೋಟಿಯಲ್ಲಿ ಇಟ್ಕೊಂಡು ಇವತ್ತು ಸುಪ್ರೀಂ ಕೋರ್ಟ್ ಅಂತ ಒಂದು ಸಂಸ್ಥೆ ಏನು ಸ್ವತಂತ್ರವಾಗಿ ಕಾರ್ಯನಿರ್ವಹ ನಿರ್ವಹಣೆ ಮಾಡಬೇಕಾಗಿದೆ ನ್ಯಾಯಾಂಗ ವ್ಯವಸ್ಥೆ, ಆ ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೂ ಕೂಡ ತನ್ನ ಸಿದ್ಧಾಂತವನ್ನ ಬೆಂಬಲಿಸ್ತಕ್ಕಂಥ ಜಸ್ಟಿಸ್ಗಳನ್ನ ನೇಮಕ ಮಾಡೋದ್ರ ಮುಖಾಂತರ ತಮಗೆ ಬೇಕಾಗಿರ್ತಕ್ಕಂಥ ಆದೇಶಗಳನ್ನ ಪಡೆದು ಈ ದೇಶದ ಸಂವಿಧಾನವನ್ನು ವಿರೋಧ ಮಾಡ್ತಕ್ಕಂಥ ಒಂದು ದುಷ್ಕೃತ್ಯಕ್ಕೆ ಇವತ್ತು ಆರ್ ಎಸ್ ಎಸ್ ಮುನ್ನುಡಿ ಬರೆದಿದೆ. ಇದು ಬಹಳ ಆತಂಕಕಾರಿ ವಿಚಾರ. ಈ ದೇಶದಲ್ಲಿ ಎಲ್ಲಿವರೆಗೆ ಸಂವಿಧಾನ ಸುರಕ್ಷಿತವಾಗಿರ್ತವೆ, ಎಲ್ಲಿಯವರೆಗೆ ನ್ಯಾಯಾಂಗ ಸುರಕ್ಷಿತವಾಗಿರ್ತದೆ, ಅಲ್ಲಿವರೆಗೆ ಈ ದೇಶದ ಕಟ್ಟ ಕಡೆಯ ನಾಗರಿಕನಿಗೆ ನ್ಯಾಯ ಸಿಗತಕ್ಕಂಥ ವ್ಯವಸ್ಥೆ ಇದೆ. ಈ ದೇಶದ ಸ್ವಾತಂತ್ರ್ಯ ಸಿಕ್ಕ ಮರುದಿನದಿಂದ ಈ ದೇಶದಲ್ಲಿ ಯಾವ ದಿನ ಸ್ವಾತಂತ್ರ್ಯ ಏನು ಸಂವಿಧಾನ ಅಸ್ತಿತ್ವಕ್ಕೆ ಬಂತೋ ಆ ದಿನದಿಂದಲೇ ಕೂಡ ಈ ಸಂವಿಧಾನವನ್ನ ವಿರೋಧ ಮಾಡ್ತಕ್ಕಂತಹ ಶಕ್ತಿ ಏನು ಕೋಮುವಾದಿ ಸಿದ್ಧಾಂತ ಇದೆ, ಆ ಸಿದ್ಧಾಂತ ಹಂತ ಹಂತವಾಗಿ ಇವತ್ತು ಆಡಳಿತದಲ್ಲಿ ಬಂದ ನಂತರದಲ್ಲಿ ಎರಡು ಸಾವಿರ ಹದಿನಾಲ್ಕರ ನಂತರ ನಿರಂತರವಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನ, ಈ ದೇಶದ ಏನು ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸೋದ್ರ ಮುಖಾಂತರ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಈ ದೇಶದಲ್ಲಿ ಸರ್ವಾಧಿಕಾರತ್ವವನ್ನ ಸಾಬೀತು ಮಾಡ್ತಕ್ಕಂಥ ಒಂದು ಸ್ಥಾಪಿತ ಮಾಡ್ತಕ್ಕಂಥ ಒಂದು ದುಷ್ಕೃತ್ಯಕ್ಕೆ ಇವತ್ತು ಅಣಿಯಾಗಿದೆ. ಇದನ್ನ ಭಾರತದ ಪ್ರತಿಯೊಬ್ಬ ನಾಗರಿಕರು ಕೂಡ ಖಂಡನೆ ಮಾಡಬೇಕು. ಇತ್ತೀಚೆಗೆ ತಾವೆಲ್ಲ ನೋಡಿದ್ದೀರಿ, ಏನು ಈ ಆರ್ ಎಸ್ ಎಸ್ ನ ನೂರು ವರ್ಷದ ಒಂದು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಇದೇ ಮುಖ್ಯ ನ್ಯಾಯಮೂರ್ತಿಗಳ ತಾವಿ ತಾಯಿಯವರನ್ನ ಆಹ್ವಾನ ಮಾಡಿದ್ರು. ಆದ್ರೆ ಅವರ ತಾಯಿಯವರು ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟರು, ನಾನು ಅಂಬೇಡ್ಕರ್ವಾದಿ, ಈ ರೀತಿಯಾಗಿರ್ತಕ್ಕಂಥ ಕೋಮುವಾದಿ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಸಂಘಟನೆಗಳ ಕಾರ್ಯಕ್ರಮಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳಿ ಸರಾಸಗತವಾಗಿ ಏನು ಅದನ್ನ ನಿರಾಕರಣೆ ಮಾಡಿದ್ರು. ಮತ್ತು ಇವತ್ತಿನ ಮುಖ್ಯ ನ್ಯಾಯಮೂರ್ತಿಗಳೇನಿದ್ದಾರೆ, ಈ ಮುಖ್ಯ ನ್ಯಾಯಮೂರ್ತಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಪ್ರಭಾವಕ್ಕೆ ಒಳಗಾಗದೆ ಸ್ವಾತಂತ್ರ್ಯ ರೀತಿಯಲ್ಲಿ ಸಂವಿಧಾನವನ್ನೇ ದೇವರು ಅಂತ ಹೇಳಿ ಏನು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳಿಗೆ ಏನು ಇವತ್ತು ಚಪ್ಪಲಿ ಎಸೆಯೋದ್ರ ಮುಖಾಂತರ, ಶೂ ಎಸೆಯೋದ್ರ ಮುಖಾಂತರ ಒಬ್ಬ ವ್ಯಕ್ತಿ ಏನು ಅವಮಾನ ಮಾಡಿದ್ದಾನೆ, ಅದು ಬರೀ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮಾಡಿರ್ತಕ್ಕಂಥ ಅವಮಾನ ಅಲ್ಲ, ಅದು ಭಾರತದ ಸ್ವಾತಂತ್ರ್ಯ ಮತ್ತು ಭಾರತದ ಸಂವಿಧಾನ ಮೇಲೆ ಆಗಿರ್ತಕ್ಕಂಥ ದಾಳಿ ಅನ್ನೋದನ್ನ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗ್ತದೆ. ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾಗಿರ್ತಕ್ಕಂಥ ಸಂವಿಧಾನ, ಈ ದೇಶದ ಎಲ್ಲ ಜನರಿಗೆ ಸಮಾನವಾಗಿರ್ತಕ್ಕಂಥ ನ್ಯಾಯ ಕೊಡ್ತಕ್ಕಂಥ ಸಂವಿಧಾನ, ಈ ದೇಶದಲ್ಲಿ ಬಡವ ಬಲ್ಲಿದರಿಗೆ ಇವತ್ತು ಶಿಕ್ಷಣ ಕೊಟ್ಟು ನ್ಯಾಯಯುತವಾದ ಬದುಕನ್ನ, ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅಂತ ಸಂವಿಧಾನಕ್ಕೆ ಏನಾದರೂ ಇವತ್ತು ಅಚಾತುರ್ಯದಿಂದ ಅಂತ ಸಂವಿಧಾನವನ್ನು ದುರ್ಬಲಗೊಳಿಸ್ತಕ್ಕಂಥ ಏನು ಕೆಲಸ ಮಾಡ್ತಾ ಇದೆ ಸಂಘ ಪರಿವಾರ ಮತ್ತು ಬಿಜೆಪಿ ಅದರ ರಾಜಕೀಯ ಪಕ್ಷ, ಅದನ್ನ ಕೈ ಬಿಡಬೇಕು. ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ನ್ಯಾಯವಾದಿ ಬರೀ ಮುಖವಾಡ ಮಾತ್ರ, ಆ ಮುಖವಾಡದ ಹಿಂದೆ ಇರ್ತಕ್ಕಂಥ ಪ್ರೇರಣಾ ಶಕ್ತಿ ಯಾವುದು ಅಂತ ಹೇಳಿದ್ರೆ ಕೋಮುವಾದಿ ಸಿದ್ಧಾಂತವನ್ನ ಈ ದೇಶದಲ್ಲಿ ಅಸ್ತಿತ್ವದಲ್ಲಿ ತರಲಿಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ಸಂಘ ಪರಿವಾರ ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಗಮನಿಸಿ ಸಂಘ ಪರಿವಾರದ ಕೋಮುವಾದಿ ಸಿದ್ಧಾಂತವನ್ನ ನಾವು ಕಟುವಾಗಿ ನಾವು ಖಂಡನೆ ಮಾಡಬೇಕಾಗ್ತದೆ. ಇವತ್ತು ನನಗೆ ಸಂಬಂಧಿಸಿದಲ್ಲ, ಯಾವುದೋ ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಿಗೆ ಚಪ್ಪಲಿ ಎಸೆದ್ರು ನನಗೆ ಸಂಬಂಧಿಸಿದ್ದಲ್ಲ ಅಂತ ಹೇಳಿ ನಾವು ಯಾರಾದ್ರೂ ಅದನ್ನ ಅಲ್ಲಗಳೆದ್ರೆ ಈ ಮುಂದೆ ಬರ್ತಕ್ಕಂತ ಸರದಿ ಪ್ರತಿಯೊಬ್ಬರ ಸರದಿ ಈ ದೇಶದಲ್ಲಿ ಬರಲಿದೆ. ಎಸ್ ಸಿ ಎಸ್ ಟಿಗಳಿಗೂ ಆ ದಿನಗಳು ಬರ್ತಾ ಇದ್ದಾವೆ, ಅಲ್ಪಸಂಖ್ಯಾತರಿಗೆ ಆ ದಿನಗಳು ಬರ್ತಾ ಇದ್ದಾವೆ. ಕೊನೆಗೆ ಈ ದೇಶದಲ್ಲಿ ಇರ್ತಕ್ಕಂಥ ಬಡವರು ಎಲ್ಲಾ ವರ್ಗದ ಜನರನ್ನ ಇವತ್ತು ತನ್ನ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ತಕ್ಕಂಥ ಸರ್ವಾಧಿಕಾರತ್ವದ ಶಕ್ತಿ ಯಾವ್ದಾದ್ರು ಇದೆ, ಅದು ಆರ್ ಎಸ್ ಎಸ್. ಅಂತ ಒಂದು ಆರ್ ಎಸ್ ಎಸ್ ಈ ದೇಶದಲ್ಲಿ ಹಂತ ಹಂತವಾಗಿ ಎಲ್ಲರನ್ನೂ ಕೂಡ ಮುಗಿಸಿ ಎಲ್ಲರ ಸ್ವಾತಂತ್ರ್ಯ ಹರಣ ಮಾಡ್ತಕ್ಕಂಥ ದಿನಗಳು ದೂರ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.